ಎಬಿಪಿ ಮ್ಯಾಟ್ರಿಸ್ ಸಂಸ್ಥೆಯ ಸಂಖ್ಯೆಗಳನ್ನ ನೋಡ್ತಾ ಇದ್ದೀರಿ. ನಮ್ಮ ಸ್ಕ್ರೀನಿನ ಬಲಭಾಗದಲ್ಲಿ ಬರ್ತಾ ಇದೆ. ಮೂವತ್ತೈದರಿಂದ ನಲವತ್ತು ಬಿಜೆಪಿ, ಮೂವತ್ತೆರಡರಿಂದ ಮೂವತ್ತೇಳು ಆಮ್ ಆದ್ಮಿ ಪಕ್ಷ, ಕಾಂಗ್ರೆಸ್ ಒಂದು. ಬಿಜೆಪಿಗೆ ಸರಳ ಬಹುಮತ ಅಥವಾ ಅತಂತ್ರ ವಿಧಾನಸಭೆ, ಸಿಂಗಲ್ ಲಾರ್ಜೆಸ್ಟ್ ಬಿಜೆಪಿ ಅಂತ ಎಬಿಪಿ ನ್ಯೂಸ್ ಮ್ಯಾಟ್ರಿಜ್ ಸಮೀಕ್ಷೆ ಹೇಳ್ತಾ ಇದೆ. ಮೂವತ್ತೈದರಿಂದ ನಲವತ್ತು ಬಿಜೆಪಿ, ಮೂವತ್ತೆರಡರಿಂದ ಮೂವತ್ತೇಳು ಆಮ್ ಆದ್ಮಿ ಪಕ್ಷ, ಕಾಂಗ್ರೆಸ್ ಒಂದು. ಹತ್ತು ವರ್ಷಗಳ ನಂತರ ಮತ್ತೆ ದೆಹಲಿ ವಿಧಾನಸಭೆಯಲ್ಲಿ ಕಾಂಗ್ರೆಸ್ನ ಒಬ್ಬ ಶಾಸಕರು ಇರ್ತಾರೆ ಅಂತ ಈ ಸಮೀಕ್ಷೆ ಹೇಳ್ತಾ ಇದೆ. ಪಿ ಮಾರ್ಕ್ ಕೂಡ ಸಿಂಗಲ್ ಲಾರ್ಜೆಸ್ಟ್ ಬಿಜೆಪಿ, ಸರಳ ಬಹುಮತ ಬಿಜೆಪಿಗೆ ಅಂತ ಹೇಳ್ತಾ ಇದೆ. ಮೂವತ್ತೊಂಬತ್ತರಿಂದ ನಲವತ್ತೊಂಬತ್ತು ಬಿಜೆಪಿ, ಇಪ್ಪತ್ತೊಂದರಿಂದ ಮೂವತ್ತೊಂದು ಆಮ್ ಆದ್ಮಿ ಪಕ್ಷ. ರೇಂಜ್ ಹತ್ತು ಸ್ಥಾನಗಳ ರೇಂಜ್ ಕೊಟ್ಟಿದ್ದಾರೆ. ಮೂವತ್ತೊಂಬತ್ತರಿಂದ ನಲವತ್ತೊಂಬತ್ತು ಬಿಜೆಪಿ, ಇಪ್ಪತ್ತೊಂದರಿಂದ ಮೂವತ್ತೊಂದು ಆಮ್ ಆದ್ಮಿ ಪಕ್ಷ, ಕಾಂಗ್ರೆಸ್ ಸೊನ್ನೆ ಅಥವಾ ಒಂದು. ಪಿ ಮಾರ್ಕ್ ಸಮೀಕ್ಷೆ ಇದು. ಎರಡು ಸಮೀಕ್ಷೆಯ ನಂಬರ್ಗಳು ಬಂದಿದ್ದಾವೆ. ಎರಡರಲ್ಲೂ ಬಿಜೆಪಿ ಸಿಂಗಲ್ ಲಾರ್ಜೆಸ್ಟ್, ಅತಿ ದೊಡ್ಡ ಪಕ್ಷ ಬಿಜೆಪಿ ಆಗಿರುತ್ತೆ. ಪಿ ಮಾರ್ಕ್ ಪ್ರಕಾರ ಹಾಫ್ ವೇ ಮಾರ್ಕ್ ಅನ್ನ ಬಿಜೆಪಿ ಕ್ರಾಸ್ ಮಾಡುತ್ತೆ. ಎಪ್ಪತ್ತು ಸ್ಥಾನಗಳಿರುವ ವಿಧಾನಸಭೆ ದೆಹಲಿ, ಮೂವತ್ತಾರು ಮ್ಯಾಜಿಕ್ ನಂಬರ್ ಅಲ್ಲಿ. ಮ್ಯಾಟ್ರಿಸ್ನ ಭವಿಷ್ಯದಲ್ಲಿ ಮ್ಯಾಟ್ರಿಸ್ ನುಡಿದಿರುವ ಎಕ್ಸಿಟ್ ಪೋಲ್ನಲ್ಲಿ ಸಂಖ್ಯೆಗಳು ಓವರ್ಲಾಪ್ ಆಗ್ತಾ ಇದ್ದಾವೆ. ಪಿ ಮಾರ್ಕ್ ಹಾಗೆ ಕೊಟ್ಟಿಲ್ಲ, ಬಿಜೆಪಿಗೆ ಬಹುಮತ ಅಂತ ಹೇಳ್ತಾ ಇದೆ. ಪೀಪಲ್ ಪಲ್ಸ್ ಸಮೀಕ್ಷೆಯಲ್ಲೂ ಬಿಜೆಪಿ ಅಧಿಕಾರ ಅಂತೆ. ಐವತ್ತೊಂದರಿಂದ ಅರವತ್ತು ಬಿಜೆಪಿ, ಪೀಪಲ್ ಪಲ್ಸ್ ಐವತ್ತೊಂದರಿಂದ ಅರವತ್ತು ಬಿಜೆಪಿ, ಆಮ್ ಆದ್ಮಿ ಪಕ್ಷ ಹತ್ತರಿಂದ ಹತ್ತೊಂಬತ್ತು, ಕಾಂಗ್ರೆಸ್ ಸೊನ್ನೆ ಅಥವಾ ಒಂದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.